Male Mahadeshwara ಬೆಟ್ಟದಲ್ಲಿ ಒಂದು ತಾಯಿ ಹುಲಿ ಮತ್ತೊಂದು ಕಡೆ ಮರಿ ಹುಲಿ ಸಾವನ್ನಪ್ಪಿರೋದು ಹಲವು ಅನುಮಾನಗಳಿಗೆ ಎಡೆ ಮಾಡಿಕೊಟ್ಟಿದೆ. ಆ ಹುಲಿಗಳು ಸಾವನ್ನಪ್ಪೋದಕ್ಕೆ ಕಾರಣ ಏನು ಅನ್ನೋದೇ ಈಗ ಮಿಲಿಯನ್ ಡಾಲರ್ ಪ್ರಶ್ನೆ. Male Mahadeshwara ಬೆಟ್ಟದಲ್ಲಿ 5 ಹುಲಿಗಳ ಸಾವು ಪ್ರಕರಣ, ತಾಯಿ ಹುಲಿ ಸೇರಿ 4 ಮರಿಗಳ ಅಸಹಜ ಸಾವಾಗಿದೆ. ಹುಲಿಗಳ ಸಾವಿನ ಕುರಿತು ಉನ್ನತ ಮಟ್ಟದ ತನಿಖೆಗೆ ಆದೇಶವನ್ನು ಕೂಡ ನೀಡಲಾಗಿದೆ. 6 ಮಂದಿ ನೇತೃತ್ವದಲ್ಲಿ ಹುಲಿಗಳ ಸಾವಿನ ತನಿಖೆಯನ್ನ ಮಾಡ್ತಿದ್ದಾರಂತೆ. ಜಿಲ್ಲಾ ಮಟ್ಟದಲ್ಲಿ ಎಸಿಎಫ್ ನೇತೃತ್ವದಲ್ಲಿ ತನಿಖೆ ಆರಂಭಗೊಂಡಿದೆ ಅನ್ನೋದರ ಡೀಟೇಲ್ಸ್ ಸದ್ಯ ಸಿಗ್ತಾ ಇದೆ. ನಿನ್ನೆಯೇ ನಡೆದಿದೆ ತಾಯಿ ಹುಲಿಯ ಪೋಸ್ಟ್ ಮಾರ್ಟಮ್. ಈಗ ಉಳಿದ 4 ಮರಿಗಳ ಮರಣೋತ್ತರ ಪರೀಕ್ಷೆ ಕೂಡ ಆಗಬೇಕು. Male Mahadeshwara ಬೆಟ್ಟದಲ್ಲಿ ಈಗ ಹುಲಿಗಳ ಸಾವು ಪ್ರಕರಣ ಹಲವು ಅನುಮಾನಗಳಿಗೆ ಕಾರಣ ಆಗಿದೆ. ಯಾರಾದರೂ ವಿಷ ಆಹಾರ ನೀಡಿದ್ರ ಅಥವಾ ಬೇರೆ ಏನಾದರೂ ಕಾರಣ ಇರಬಹುದಾ ಹುಲಿಗಳ ಸಾವಿಗೆ? ಇಂಥ ಅನುಮಾನಗಳಿದೆ. ಇದೇ ನಿಟ್ಟಿನಲ್ಲಿ ಈಗ ಉನ್ನತ ಮಟ್ಟದ ತನಿಖೆಗೆ ಈಶ್ವರ್ ಖಂಡ್ರೆ, ಅರಣ್ಯ ಇಲಾಖೆಯ ಸಚಿವ ಈಶ್ವರ್ ಖಂಡ್ರೆ ಅವರು ಸೂಚನೆ ಕೊಟ್ಟಿದ್ದಾರೆ. ಕಾರಣ ಅವರು ಬಹಳ ಸ್ಪಷ್ಟವಾಗಿ ಹೇಳ್ಬಿಟ್ರು, ಈ ರೀತಿ ಹುಲಿಗಳು ಸಾವನ್ನಪ್ಪಿರೋದ್ರ ಹಿಂದೆ ಹಲವು ಅನುಮಾನಗಳಿದೆ, ಯಾರೋ ವಿಷಾಹಾರ ಕೊಟ್ಟಿರುವಂತಹ ಅನುಮಾನ ಇದೆ. ಹಾಗಾಗಿ ಆ ನಿಟ್ಟಿನಲ್ಲಿ ಉನ್ನತ ತನಿಖೆಗೆ ಆದೇಶ ನೀಡಲಾಗಿದೆ ಅನ್ನುವಂತಹ ವಿಚಾರವನ್ನ ಈಶ್ವರ್ ಖಂಡ್ರೆ ಅವರು ಕೂಡ ಪ್ರಸ್ತಾಪ ಮಾಡಿದ್ರು. ಈಗ ತನಿಖೆ ಕೂಡ ಆರಂಭ ಆಗಿದೆ ಅನ್ನೋದು ಸದ್ಯ ಇರುವಂತಹ ಮಾಹಿತಿ.